ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ತುಂಬ ಜನ ಈಗ ಆಲ್ರೆಡಿ ಕಾಮೆಂಟ್ ಸೆಕ್ಷನಲ್ಲಿ ಕೇಳ್ತಾ ಇದ್ರಿ, ಮೇಡಮ್ ಗುರುವಿನ ಒಂದು ಪರಿಭ್ರಮಣೆ ಆಗ್ತಾ ಇರೋಂಥದ್ದು, ಟ್ರಾನ್ಸಿಟ್ ಆಗ್ತಾ ಇರೋಂಥದ್ದು ಮಿಥುನ ರಾಶಿಗೆ, ಅಂದರೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಗುರು ಟ್ರಾನ್ಸಿಟ್ ಆಗ್ತಾ ಇರೋಂಥದ್ದು. ಮತ್ತು ನಾವು ಕಾಣೋ ರೀತಿಯಲ್ಲಿ ತುಂಬ ಈಗ ಆಲ್ರೆಡಿ ನೀವು ಸುಮಾರು ಕೇಳಿರ್ತೀರಾ, ತುಂಬ ಪ್ರೋಗ್ರಾಮ್ಸ್ ನೋಡಿರ್ತೀರಾ, ಬೇರೆ ಬೇರೆಯವರು ನಿಮಗೆ ಪ್ರಿಡಿಕ್ಷನ್ಸ್ ಕೊಟ್ಟಿರೋದನ್ನ ಕೇಳಿರ್ತೀರಾ. ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂತಹ ಆಸ್ಪೆಕ್ಟ್ಸ್, ಅಂದರೆ ಬೇರೆ ಇದಕ್ಕಿಂತ ನಾನು ತುಂಬ ವಿಭಿನ್ನವಾಗಿರುವಂತಹ ಸರಳ ಪರಿಹಾರಗಳೊಂದಿಗೆ ನಾನು ಇವತ್ತಿನ ಕಾರ್ಯಕ್ರಮ ನಿಮಗೋಸ್ಕರ ನಡೆಸ್ಕೊಡ್ತಾ ಇದ್ದೀನಿ. ಅತಿಚಾರದಲ್ಲಿದೆ ಗುರು. ಏನಿದು ಅತಿಚಾರ? ಒಂದೊಂದು ರೀತಿಯಾದ ಒಂದು ವಕ್ರಿಯ ಒಂದು ಪ್ರಭಾವ ಇರುತ್ತೆ, ಅಂದರೆ ಬ್ಯಾಕ್ವರ್ಡ್ಸ್ ಹೋಗ್ತಿರುತ್ತೆ. ಅತಿಚಾರ ಅಂದರೆ ಫಾರ್ವರ್ಡ್, ಫಾಸ್ಟ್ ಫಾರ್ವರ್ಡ್ ಆಗಿ ಹೋಗ್ತಾ ಇರುತ್ತೆ. ಅಂದರೆ ಗುರುವಿನ ಒಂದು ಚಲನೆ ಏನಿದೆ ಅದು ಚೂರು ಫಾಸ್ಟ್ ಫಾರ್ವರ್ಡ್ ಆಗಿದೆ. ಯಾಕೆ ಇದು ಈ ಥರ ಆಗಿದೆ ಮತ್ತು ಏನಿದ್ರಿಂದ ನಮಗೆ ಎಫೆಕ್ಟ್ಸ್ ಆಗುತ್ತೆ? ತುಂಬ ಎಫೆಕ್ಟ್ಸ್ ಆಗುತ್ತೆ. ಎಫೆಕ್ಟ್ಸ್ ಬಗ್ಗೆ ಅಂತೂ ನೀವು ಕೇಳೋಕ್ಕೆ ಹೋಗ್ಬೇಡಿ, ತುಂಬ ಎಫೆಕ್ಟ್ಸ್ ಇದೆ. ನಮ್ಮ ಎಕಾನಮಿಗಿರ್ಬೋದು, ನಮ್ಮ ಗೌರ್ಮೆಂಟ್ಗಿರಬಹುದು, ಮತ್ತು ನಮ್ಮ ರಿಲಿಜಿಯನ್, ಧರ್ಮಕ್ಕಿರಬಹುದು, ಈ ಮೂರು ವಿಚಾರಗಳಿಗೂ. ಯಾಕೆಂದರೆ ಗುರು ಬಂದು ಧರ್ಮಾಧಿಪತಿ, ಶನೇಶ್ವರ ಕರ್ಮಾಧಿಪತಿ. ಸೊ ಆಲ್ರೆಡಿ ಕರ್ಮಾಧಿಪತಿಯ ಒಂದು ಟ್ರಾನ್ಸಿಟ್ ಮೊನ್ನೆ ಅಷ್ಟೇ ಮಾರ್ಚ್ ತಿಂಗಳಲ್ಲಾಗಿದೆ. ಈಗ ಮೇ 15ರಿಂದ 2025ರಿಂದ ಆಲ್ರೆಡಿ ಗುರು ಅತಿಚಾರದಲ್ಲಿ ಇದೆ. ಆದರೆ ಸೂಪರ್ ಫಾಸ್ಟಲ್ಲಿ ಹೋಗುವಂಥದ್ದು ಮತ್ತು ಪರಿಭ್ರಮಣೆ ಆಗುವಂಥದ್ದು ವಿಶೇಷವಾಗಿ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ. ಸೊ ಇದರಿಂದ ಏನೆಲ್ಲ ನಾನು ಆಲ್ರೆಡಿ ಹೇಳ್ದಂಗೆ ಗೌರ್ಮೆಂಟ್ಗೆ ಈಗ ಆಲ್ರೆಡಿ ಸ್ವಲ್ಪ ಸ್ವಲ್ಪ ನ್ಯೂಸ್ ನೀವು ಕೇಳ್ತಾ ಇದ್ದೀರಾ. ಇದೇ ರೀತಿಯಾದ ಒಂದು ಸ್ಟೇಜ್ ಈ ಅತಿಚಾರದಲ್ಲಿರುವಂತಹ ಮೂಮೆಂಟೇ ನಾವು ಹಳೇದಾಗಿ ಹೇಳಬೇಕು ಅಂದರೆ mahabharat ದ ಸಮಯದಲ್ಲಿ, kurukshetra ದ ಸಮಯದಲ್ಲಿ ಇತ್ತು. ಗುರು ಅವಾಗ ಅತಿಚಾರದಲ್ಲಿದ್ದ. worldwar2 ಆಯ್ತಲ್ವಾ, ಅವಾಗಲೂ ಸಹ ಗುರು ಅತಿಚಾರದಲ್ಲಿದ್ದಿದ್ದು. ಮತ್ತೆ ಇದರ ಜೊತೆಗೆ ಇಂಡಿಯನ್ ಇಂಡಿಪೆಂಡೆನ್ಸ್ ನಡೀತಲ್ಲ, ತುಂಬ ತುಂಬ ಅನಾಹುತಗಳಾಯಿತು, ತುಂಬ ಜನಗಳು ಸಾವನ್ನಪ್ಪಿದ್ರು, ತುಂಬ ಎಷ್ಟೋ ಸಾವುಗಳಾದ ಮೇಲೆ ಅಲ್ವಾ ಇಂಡಿಪೆಂಡೆನ್ಸ್ ಬಂದಿದ್ದು. ಸೊ ಅದೇ ಥರ ಪ್ರತಿಯೊಂದು kurukshetra ದಲ್ಲಿ ಎಷ್ಟು ಜನ ಸತ್ತಿಲ್ಲ, ಎಷ್ಟೋ ಆ ಊರೂರೇ ಇದಾಗೋಯ್ತು, ಆ ಕಂಪ್ಲೀಟ್ ಜನಾಂಗ, ಆ ಕಂಪ್ಲೀಟ್ ಜನಗಳೇ ಸತ್ತು ಹೋಯ್ತು ಅಂತ ಹೇಳಿ ನಾವು, ಸತ್ತು ಹೋದ್ರು ಅಂತ ಹೇಳಿ ನಾವು mahabharat ದಲ್ಲಿ ಓದ್ತೀವಿ. ಅದೇ ಥರ ವರ್ಲ್ಡ್ ವಾರ್ ಎಷ್ಟು ಜನ ಸತ್ರು. ಸೊ ಅದೇ ರೀತಿಯಲ್ಲೇ ಸುಮಾರು ಸಾವುಗಳು ನಾವು ಇದು ವರ್ಷದಲ್ಲೇ, ಈ ವರ್ಷದಲ್ಲೂ ಕಾಣಬಹುದು. ಈಗ ಆಲ್ರೆಡಿ ನಾವು ಟೆರರಿಸಮ್ ಅಟ್ಯಾಕ್ನ ನಾವು ನೋಡ್ತಾ ಇದ್ದೀವಿ, ಕಾಣ್ತಿದ್ದೀವಿ. ನಾನು 2025 ಸ್ಟಾರ್ಟಿಂಗಲ್ಲೂ ಸಹ ಒಂದು ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ದೆ, ಗುರುವಿನ ಒಂದು ಮೂವ್ಮೆಂಟ್ ಆಗೋ ಸಮಯದಲ್ಲಿ, ಆ ಸಂದರ್ಭದಲ್ಲಿ ತುಂಬ ಚೇಂಜಸ್ ಆಗುತ್ತೆ ಎಕನಾಮಿಕಲಿ, ಈ ಗೌರ್ಮೆಂಟ್ಗೂ ಅಷ್ಟೇ, ಜೊತೆಗೆ ಬರುವಂತಹ ನಮ್ಮ ಧರ್ಮದ ವಿಚಾರವಾಗಿಯೂ ಅಷ್ಟೇ. ತುಂಬ ಜನ ಧರ್ಮ ಅನ್ನುವಂಥದ್ದು, ನಾನು ಯಾವ ಧರ್ಮ ಅಂತ ಹೇಳ್ತಾ ಇಲ್ಲ, ಬಟ್ ಧರ್ಮ, ರಿಲಿಜಿಯನ್ ಅನ್ನೋದು ಒಂದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಆಗಿಬಿಡುತ್ತೆ ಈ ಒಂದು ಗುರುವಿನ ಟ್ರಾನ್ಸಿಟಲ್ಲಿ. ಸೊ ಅದು ಆಯಿತು ಗೌರ್ಮೆಂಟ್ ವಿಚಾರವಾಗಿ. ಮತ್ತು ತುಂಬ ಜನಗಳ ಕೆಲಸದ ವಿಚಾರ, ಜಾಬ್ ಸ್ಟೇಬಿಲಿಟಿ ಬರೋದ್ರಿಂದ ಅಂದರೆ ಏನಾಗುತ್ತೆ, ಗೌರ್ಮೆಂಟ್ ಸ್ಟೆಬಿಲಿಟಿಗೋಸ್ಕರ ತುಂಬ ಚೇಂಜಸ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಒಂದು ಸ್ಟೇಬಲ್ ಆಗಬೇಕು ಅಂತಂದರೆ ಒಂದು ಯಾವುದೇ ಇರಲಿ, ಒಂದು ಕೆಲಸ ಕಾರ್ಯನೇ ಇರ್ಬೋದು, ಒಂದು ಸ್ಟೇಬಲ್ ಆಗಬೇಕು ಅಂದರೆ ಎಷ್ಟೋ ಚೇಂಜಸ್ನ ನೋಡಿದ ಮೇಲೇ ಸ್ಟೇಬಿಲಿಟಿ ಸಿಗೋದು ಅಲ್ವಾ? ಸೊ ನಮ್ಮ ದೇಶಕ್ಕಿಂತ, ನಮ್ಮ ದೇಶದಲ್ಲೂ ಇದೆ, ಇಂಡಿಯಾ ಮೇಲೂ ತುಂಬ ಪ್ರಭಾವ ಬೀರುತ್ತೆ, ಗೌರ್ಮೆಂಟ್ಗೆ ತುಂಬ ಜಾಸ್ತಿ ಎಫೆಕ್ಟ್ ಆಗುವಂಥದ್ದು, ಚೇಂಜ್ ಆಗುವಂಥ ಚಾನ್ಸಸ್ ಇದೆ ಎಕನಾಮಿಕಲಿ ಮತ್ತು ವರ್ಲ್ಡ್ ವಾರ್ ಆಗುವಂಥದ್ದು. ಇದೇ ಥರ ಸಂದರ್ಭ ನಾವು covid-19 ನೋಡಿದ್ವಿ. ಕೋವಿಡ್ ಅಟ್ಯಾಕ್ ಆದಾಗಲೂ ಅಷ್ಟೇ ಸ್ವಿಫ್ಟ್ ಅಂದರೆ ಸ್ವಲ್ಪ ಚೇಂಜಸ್ ತುಂಬ ಸ್ವಲ್ಪ ಫಾಸ್ಟಲ್ಲಿತ್ತು. ಗುರು ಮಾಮೂಲಿ ಅಂದರೆ ನಾರ್ಮಲ್ ಆಗಿ ಹೋಗೋದಕ್ಕಿಂತ ಒಂದು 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 ಮನೆಯಿಂದ ಇನ್ನೊಂದು ಮನೆಗೆ 3 ರಿಂದ 3.5 ತಿಂಗಳವರೆಗೂ ತಗೊಳುತ್ತೆ. ಸೊ ಆ ನಾರ್ಮಲ್ ಮೂಮೆಂಟಿಂದನೂ ಕೂಡ ತುಂಬ ಫಾಸ್ಟ್ ಮೂಮೆಂಟಲ್ಲಿತ್ತು. 12 ರಿಂದ 13 ತಿಂಗಳುಗಳವರೆಗೂ ಸಹ ನಾವು ಕಾಣಬಹುದು. ಸೊ ಫಾಸ್ಟ್, ಚೂರು ಫಾಸ್ಟ್ ಮೂಮೆಂಟಲ್ಲೂ ನಾವು covid-19 ಆ ಒಂದು ಪ್ಯಾಂಡಮಿಕ್ ಅಟ್ಯಾಕ್ನ ನಾವು ನೋಡಿದ್ವಿ. ಇದೇ ಥರ ನಮ್ಮ ಲೈಫಲ್ಲೂ ಈ ವರ್ಷದಲ್ಲಿ ಅಷ್ಟು ನಾನು ಅದನ್ನೇ ಹೇಳಿದ್ದು, ವಿಶ್ವವಸು ನಾಮ ಸಂವತ್ಸರ ಅಂತ ಒಳ್ಳೆಯ ಒಂದು ರಿಸಲ್ಟ್ಸ್ ನಾವು ಈ ವರ್ಷ ಕಾಣಲಿಕ್ಕೆ ಸಾಧ್ಯ ಇಲ್ಲ. ಗೌರ್ಮೆಂಟ್ ವಿಚಾರದಲ್ಲೂ ಅಷ್ಟೇ, ಧಾರ್ಮಿಕವಾಗಿಯೂ ಅಷ್ಟೇ ತುಂಬ ಬದಲಾವಣೆಗಳಾಗುತ್ತೆ. ಸ್ವಲ್ಪ ನಮ್ಮ ದೇಶಕ್ಕಿಂತ ಹೊರ ದೇಶದವರೆಗೆ ಜಾಸ್ತಿ ಎಫೆಕ್ಟ್ ಇದೆ ತುಂಬಾ. ಈಗ ಆಲ್ರೆಡಿ ನಾವು ನೋಡ್ಬೋದು, US, America ಇಂಥ ಕಂಟ್ರೀಸಲ್ಲೆಲ್ಲ ಗೌರ್ಮೆಂಟ್ ಎಂಪ್ಲಾಯೀಸ್ಗೂ ಸಹ ಕೆಲಸದಿಂದ ತೆಗಿತಾ ಇರುವಂಥದ್ದನ್ನು ನಾವು ಕಾಣ್ಬಹುದು. ಹೊಸದಾಗಿ ಟ್ರಂಪ್ ಪ್ರೆಸಿಡೆಂಟ್ ಆದ್ಮೇಲಿಂದ ಗೌರ್ಮೆಂಟ್ ಎಂಪ್ಲಾಯೀಸ್ಗೂ ಸಹ ಚೇಂಜಸ್ ಆಗ್ಬೋದು. ಬಟ್ ಅದೇ ಚೇಂಜಸ್ ಇಂಡಿಯಾ ಮೇಲೆ ಬರಬಹುದು, ಚಾನ್ಸಸ್ ತುಂಬ ಇದೆ. ಯಾಕಂದರೆ ಯಾವ ಕೆಲಸ, ಯಾವ ಜಾಬ್ ಕೂಡ ಸ್ಟೇಬಲ್ ಆಗಿ ಆಗಬೇಕು ಅಂತಂದರೆ ಎಷ್ಟು ಜನ ಅವ್ರಿಗೇನು ಅನಿಸ್ತದೆ, ಗೌರ್ಮೆಂಟ್ ಎಂಪ್ಲಾಯೀಸು ಕೂಡ ಒಂದು ರೀತಿಯಲ್ಲಿ ಒಂಥರ ತುಂಬಾ ಹೆಚ್ಚಾಗಿ ಸ್ಪೆಂಡ್ ಆಗ್ತಿದೆ, ಗೌರ್ಮೆಂಟ್ ಮೇಲೂ ತುಂಬ ಜಾಸ್ತಿ ಸ್ಪೆಂಡ್ ಆಗ್ತಿರೋದ್ರಿಂದ ಚೇಂಜಸ್ ಮಾಡಬೇಕು ಅಂತ. ಸೊ ಬಿ ವೆರಿ ಕೇರ್ಫುಲ್. ಏನೇ ಇರಲಿ, ಮುಂಬರುವ ದಿನಗಳನ್ನ ನೀವು ಆಲೋಚನೆ ಮಾಡಬೇಕು ಅಂದರೆ ನೀವು ಹೇಗೆ ನಂಗೆ ಹೆಂಗೆ ಗೊತ್ತಾಗುತ್ತೆ ಮೇಡಮ್? ನಿಮ್ಮ ಜಾತಕಗಳನ್ನ ವಿಶ್ಲೇಷಣೆ ಮಾಡಿಸಿ ನೋಡಿ, ಏನಾದರೂ ಚೇಂಜಸ್ ಇದ್ದು ಅಥವಾ ಏನಾದರೂ ಒಂದು ಸ್ಟೇಬಲ್ ಜಾಬ್ ಇತ್ತು ಅಂತಂದರೆ ನೀವು ಯಾವುದೋ ಒಂದು ಕಮಿಟ್ಮೆಂಟ್ಸ್ಗೆ ನೀವು ಒಳಗಾಗ್ಬೋದು. ಆಲ್ರೆಡಿ ಕಮಿಟ್ಮೆಂಟ್ಸಲ್ಲಿ ಇರ್ತೀರ, ಅದನ್ನು ನೀವು ಸಹಿಸ್ಕೊಂಡು ಹೋಗ್ಬೋದು. ಬಟ್ ಚೇಂಜಸ್ ಆಯಿತು ಅಂದಾಗ ನಿಮಗೆ ಬೇರೆ ಕೆಲಸ ಕಾರ್ಯಗಳು ಸಿಗೋವರೆಗೂ, ಕೆಲಸ ಬೇರೆ ಜಾಬ್ ನಿಮ್ಗೆ ಆಫರ್ ಆಗೋವರೆಗೂ it will be very difficult stage. So ನಿಮ್ಮ ನಿಮ್ಮ ಜಾತಕಗಳನ್ನ ಆದಷ್ಟು ವಿಶ್ಲೇಷಣೆ ಮಾಡಿಸಿ, ಇಂಥದ್ದೇನಾದರೂ ಸಂದರ್ಭಗಳಿದೆ, ಇಂಥದ್ದೇನಾದರೂ ನೆಗೆಟಿವ್ ಆಸ್ಪೆಕ್ಟ್ಸ್ ಇದೆ ಅಂತಂದರೆ ಇದಕ್ಕೆ ಯಾವ ರೀತಿಯಾದ ಪರಿಹಾರ ಮಾಡಿಸ್ಕೊಳ್ಬೇಕು ಖಂಡಿತ ಮಾಡ್ಕೊಳ್ಳಿ. It's not ನಾನು ನೀವು ಇಲ್ಲೇ ಮಾಡಿಸಿ ಅಲ್ಲೇ ಮಾಡಿಸಿ ಅಂತಲ್ಲ, ಬಟ್ ನಿಮ್ಮ ಜಾಬ್, ನಿಮ್ಮ ಒಂದು ಸೇಫ್ಟಿ ನೀವು ನೋಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಬನ್ನಿ, ನಾವು ಈ ಒಂದು ಅತಿಚಾರದ ಮೂಮೆಂಟ್ ಬಗ್ಗೆ ನಾವು ಹೆಚ್ಚಾಗಿ ನೋಡೋಣ. ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ಹೇಳಿ. ಮೇಷರಾಶಿಯವರಿಗೆ ಮೂರನೇ ಮನೆಯ ಒಂದು ಗೋಚರ, ಅಂದರೆ ಗುರುವಿನ ಸ್ಥಾನ ಬಂದು 9ನೇ ಮನೆ ಮತ್ತು 12ನೇ ಮನೆ ಬರುತ್ತೆ. ಅಂದರೆ ಆಧಿಪತ್ಯ ಮೇಷದಿಂದ ನಾವು ಕೌಂಟ್ ಮಾಡಿದ್ರೆ 9ನೇ ಮನೆ ಮತ್ತು 12ನೇ ಮನೆಯ ಒಂದು ನಾವು ಕಾಣ್ಬೋದು. ಗುರುಗಳ ಒಂದು ಮೇನ್ ಸ್ಥಾನ, ಗುರು ಗ್ರಹದ ಒಂದು ಮೇನ್ ಸ್ಥಾನ. ಆದರೆ ಮೇಷರಾಶಿಯವರಿಗೆ ಮೂರನೇ ಮನೆಯ ಗೋಚರ ಆಗ್ತಿದೆ. ಎಲ್ಲಿಂದ ಅದು ಯಾವಾಗ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಹೋದಾಗ ಮೂರನೇ ಮನೆಯ ಒಂದು ಫಾರಿನ್ಗೆ ಹೋಗುವಂಥದ್ದು, ಫಾರಿನ್ ಟ್ರಾವೆಲ್ ಆಗುವಂಥದ್ದು ಮತ್ತು ಫಾರಿನ್ ಆಪರ್ಚುನಿಟಿ ಸಿಗುವಂಥ ಅವಕಾಶಗಳನ್ನ ನಾನು ಕಾಣ್ತಾ ಇದ್ದೀನಿ. ಸೊ ನೀವು ಕೂಡ ಅದನ್ನು ಎಕ್ಸ್ಪೀರಿಯನ್ಸ್ ಆಗ್ಬೋದು. ಎಲ್ಲ ಮೇಷರಾಶಿಯವ್ರಿಗೂ ಅಪ್ಲೈ ಆಗುತ್ತೆ. ಸೊ ಇಲ್ಲಿ ಹೇಗೆ ಮೇಡಮ್ ನಾವು ಯಾವ ರೀತಿಯಲ್ಲಿ ಕ್ಯಾಲ್ಕುಲೇಟ್ ಮಾಡ್ಕೋಬೇಕು? ನಾನು ಹೆಸರು ಬಲದ ಮೇಲೆ ಮೇಷರಾಶಿ ಹೋಗಬೇಕಾ? ಯಾಕೆಂದರೆ ನನ್ನ ಹೆಸರು ಪ್ರಕಾರವಾಗಿ ಮೇಷರಾಶಿ ಬರುತ್ತೆ. ಬಟ್ ದಯವಿಟ್ಟು ಡೇಟ್ ಆಫ್ ಬರ್ತ್ ಪ್ರಕಾರ ಹೋಗಿ. ಅಕಸ್ಮಾತ್ ನಿಮ್ಮ ಹತ್ರ ಡೇಟ್ ಆಫ್ ಬರ್ತ್ ಟೈಮ್ ಎಲ್ಲ ಗೊತ್ತಿಲ್ಲ ನನಗೆ ಅಂದಾಗ ನೆಕ್ಸ್ಟ್ ನೀವು ಹೆಸರು ಬಲದ ಮೇಲೆ ಇದನ್ನು ಅಪ್ಲಿಕಬಲ್ ಮಾಡ್ಕೋಬೋದು. ವೃಷಭ ರಾಶಿಯವರಿಗೆ 8ನೇ ಮನೆ ಮತ್ತು 11ನೇ ಮನೆ ಅಧಿಪತ್ಯ ತೋರಿಸ್ತಾ ಇದೆ. ಗುಡ್, ಚೆನ್ನಾಗಿದೆ ಅಂತ ಹೇಳ್ಬೋದು. 2ನೇ ಮನೆ ಒಂಥರ ಅನ್ನೋನ್ ಸೋರ್ಸಸ್ಸಿಂದ ನಿಮಗೆ ಏನೋ ಒಂಥರ ದುಡ್ಡು, ನಾನು ಅಂದ್ಕೊಂಡೇ ಇರಲಿಲ್ಲ ದುಡ್ಡು ಬರುತ್ತೆ, ನನಗೆ ಒಂದು ಅನುಕೂಲ ಆಗುತ್ತೆ, ನನಗೆ ಯಾವುದೋ ಒಂದು ಅನ್ನೋನ್ ಸೋರ್ಸಸ್ನ ಅರ್ನಿಂಗ್ಸ್ ಮತ್ತು ವೆಲ್ತ್ನ ನೀವು ಕ್ರಿಯೇಟ್ ಮಾಡುವಂಥ ಆಪರ್ಚುನಿಟಿ. ಮಿಥುನ ರಾಶಿಯವರಿಗೆ 7ನೇ ಮತ್ತು 10ನೇ ಮನೆಯ ಒಂದು ಅಧಿಪತ್ಯ ಇರುವಂಥದ್ದು ಮತ್ತು ಟ್ರಾನ್ಸಿಟ್ ಆಗ್ತಾ ಇರೋದು ನಿಮ್ಮ ಸ್ವಂತ ಮನೆಯಲ್ಲಿ. ಸೊ ಹಾಗಾಗಿ ಓಕೆ, ಒಂಥರ ಚೇಂಜ್ ಆಫ್ ಮೈಂಡ್ ಆಗ್ತಾ ಇರುತ್ತೆ, ಏನೋ ಚೇಂಜಸ್ ಆಗುತ್ತೆ ನಿಮ್ಮ ಲೈಫಲ್ಲಿ, ಒಂದು ನಾರ್ಮಲ್ ಸ್ಟೇಜಿಂದನೂ ಬೇರೆ ರೀತಿಯಲ್ಲಿ ಉತ್ತಮವಾಗಿ ಅಂತಲೇ ಅಂದ್ಕೊಳ್ಳಿ. ಯಾಕೆ ಮ್ಯಾಮ್ ನಾನು ಚೆನ್ನಾಗಾಗಬೇಕು, ಚೇಂಜಸ್ ಆಗಬೇಕು, but not a very bad ಸ್ಟೇಜ್ಗೆ ಹೋಗಕ್ಕೆ ನಂಗೆ ಇಷ್ಟ ಇಲ್ಲ. ಉತ್ತಮವಾಗಿ ಅಂತಲೇ ತಗೊಳ್ಳಿ, ಚೇಂಜಸ್ ಆಗುತ್ತೆ ನಿಮ್ಮ ಜೀವನದಲ್ಲಿ, ಏನೋ ಒಂದು ರೀತಿಯಲ್ಲಿ ಬದಲಾವಣೆಗಳಾಗುತ್ತೆ. ಫ್ಯಾಮಿಲಿ ಬಗ್ಗೆ ಸ್ವಲ್ಪ ಫೋಕಸ್ ಮಾಡಿ. ಸ್ವಲ್ಪ ಫ್ಯಾಮಿಲಿ ಅಂದರೆ ಯಾರನ್ನಾದ್ರೂ ಇಷ್ಟಪಡ್ತಾ ಇದ್ದು ಆ ಥರ ಏನಾದರೂ ಇದ್ದರೆ ನಿಮಗೆ ಅದು ದೂರ ಆಗುವಂಥದ್ದು ತೋರಿಸ್ತಾ ಇದೆ, ನೀವು ಸಪ್ರೇಟ್ ಆಗ್ತೀರಾ ಅನ್ನುವಂಥದ್ದು ಬರ್ತಿದೆ. ಕರ್ಕಟಕ ರಾಶಿಯವರು ಅಷ್ಟು ಒಳ್ಳೇದಿಲ್ಲ. 12ನೇ ಮನೆಯ ಒಂದು ಗೋಚರ ಬರುತ್ತೆ. ಆಲ್ದೋ 6ನೇ ಮನೆ ಮತ್ತು 9ನೇ ಮನೆ ಭಾಗ್ಯಸ್ಥಾನದಲ್ಲಿ ನಿಮ್ಮ ಅಧಿಪತ್ಯ ಇದ್ರೂ ಸಹ, ಬಟ್ ಟ್ರಾನ್ಸಿಟ್ ಆಗ್ತಾರಂಥದ್ದು 12ನೇ ಮನೆ ಆಗಿರೋದ್ರಿಂದ ಅಂತ ಒಳ್ಳೆ ರಿಸಲ್ಟ್ಸ್ ಇಲ್ಲ. ಜಾಬ್ ವಿಚಾರದಲ್ಲಿ ತುಂಬ ಕೇರ್ಫುಲ್ ಆಗಿರಿ. ಯಾವುದೇ ಕಾರಣಕ್ಕೂ ಕೆಲಸ ಹೊಸದಾಗಿ ಸಿಗೋವರೆಗೂ ಕೈಗೆ ನೀವು ಕೆಲಸ ಬಿಡೋದು ಉತ್ತಮ ಅಲ್ಲ. ಲೇ ಆಫ್ಸ್ ಆಗುವಂಥದ್ದು, ತಾನಾಗ್ ತಾನೇ ತೆಗೆಯುವಂಥದ್ದು ಹೆಚ್ಚಾಗಿ ಕಾಣ್ತಾ ಇದೆ. Be very careful. ಇಲ್ಲೇ ಇರ್ಬೋದು, ಹೊರಗಡೆನೇ ಇರ್ಬೋದು. ಕರ್ಕಟಕ ರಾಶಿಯವರು ತುಂಬ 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 ಕೇರ್ಫುಲ್ ಆಗಿರಿ. ಸಿಂಹರಾಶಿಯವರಿಗೆ 5ನೇ ಮನೆ ಮತ್ತು 8ನೇ ಮನೆ ಒಂದು ಅಧಿಪತ್ಯ ತೋರಿಸ್ತಾ ಇದೆ. ಬಟ್ ಗೋಚಾರದಲ್ಲಿ 11ನೇ ಮನೆ ಆಗ್ತಿದೆ. ಈ ಟ್ರಾನ್ಸಿಟ್ ಆಗ್ತಾರಂಥದ್ದು 11th. So good for you. ಒಂದು ರೀತಿಯಲ್ಲಿ ಪ್ರಮೋಷನ್ ಆಗುವಂಥದ್ದು, ಅಥವಾ ಏನೋ ನೀವು ಅಂದ್ಕೊಂಡೇ ಇರೋದಿಲ್ಲ ನನಗೆ ಪ್ರಮೋಷನ್ ಆಗುತ್ತೆ ಅಥವಾ ನನಗೊಂದು ರೆಕಗ್ನಿಷನ್ ಸಿಗುತ್ತೆ ಅಂತ ಅಂದ್ಕೊಂಡಿರಲ್ಲ, ಬಟ್ ನಿಮಗೆ ಒಂದು ಸಡನ್ ಚೇಂಜಸ್, ಸಡನ್ ಆಗಿ ರೆಕಗ್ನಿಷನ್ ಬರುವಂಥ ಆಪರ್ಚುನಿಟಿ. ಕನ್ಯಾ ರಾಶಿಯವರಿಗೆ 4ನೇ ಮನೆ ಮತ್ತು 7ನೇ ಮನೆಯ ಒಂದು ಅಧಿಪತ್ಯ ಇದೆ. ಬಟ್ ಫೋಕಸ್ ಆಗ್ತಿರುವಂಥದ್ದು 10ನೇ ಮನೆಗೆ, ಅಂದರೆ ಟ್ರಾನ್ಸಿಟ್ ಆಗ್ತಿರುವಂಥದ್ದು 10ನೇ ಮನೆಗೆ. ಸೊ ನಿಮ್ಮ ಜೀವನದಲ್ಲಿ ಫೋಕಸ್ ತುಂಬ ಇರಬೇಕು ರಿಲೇಷನ್ಶಿಪ್ ವಿಚಾರವಾಗಿ. ಯಾಕೆಂದರೆ ಕನ್ಯಾ ರಾಶಿಯವ್ರಿಗೆ ಸಪ್ರೇಷನ್ ಆಗುವಂಥ ಕಾಂಬಿನೇಷನ್ಸ್ ತೋರಿಸ್ತಾ ಇದೆ. ಜಗಳಗಳಾಗೋದು, ಸಪ್ರೇಷನ್ ಆಗೋದು, ಏನೋ ಈಗೋ ಕ್ಲಾಶಸ್ ಆಗೋದು, ಆ್ಯಟಿಟ್ಯೂಡ್ ಇಶ್ಯೂಸ್ ಆಗ್ತಾ ಇರೋದು, ನಾನು ಗ್ರೇಟು ನೀನು ಗ್ರೇಟ್ ಅನ್ನುವಂಥದ್ದು. ಮದುವೆ ಆಗಿರೋರಾದರೆ, ಈವನ್ ಮದುವೆ ಆಗಿಲ್ಲ ಬಟ್ ನಾವು ರಿಲೇಷನ್ಶಿಪ್ಪಲ್ಲಿದ್ದೀವಿ, ತುಂಬ ವರ್ಷದಲ್ಲಿ ನಾವು ಏನು ಲವ್ ಮಾಡ್ತಿರ್ತೀವಿ, ಲವ್ ರಿಲೇಷನ್ಶಿಪ್ಪಲ್ಲಿದ್ದೀವಿ, ಹಾಗೂ ಸಹ ನಿಮಗೆ ಸಮಸ್ಯೆ ಆಗುತ್ತೆ. Be very careful. Separate ಆಗುವಂಥದ್ದು, ಜಗಳಗಳಾಗುವಂಥದ್ದು, ಕ್ಲಾಶಸ್ ಆಗುವಂಥದ್ದು ಕಾಂಬಿನೇಷನ್ ಕಾಣ್ತಾ ಇದೆ. ತುಲಾ ರಾಶಿಯವರಿಗೆ 3 ಮತ್ತು 6ನೇ ಅಧಿಪತ್ಯ, ಬಟ್ ಗೋಚರ ಆಗ್ತಾರಂಥದ್ದು 9ನೇ ಮನೆ ಗೋಚರ. ಟ್ರಾವೆಲ್, ಏನೋ ಒಂದು ಅಚಾನಕ್ಕಾಗಿ ಟ್ರಾವೆಲ್, ಒಂಥರ ಪದೇ ಪದೇ ಟ್ರಾವೆಲ್ ಬಿದ್ದುಬಿಡುತ್ತೆ, ಅಂದ್ಕೊಂಡೇ ಇಲ್ಲ, ಈ ವಾರನೂ ಟ್ರಾವೆಲ್ ಮಾಡಿದೆ, ಮುಂದಿನ ವಾರನೂ ಟ್ರಾವೆಲ್ ಮಾಡಿದೆ, ಏನಪ್ಪ ಪದೇ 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 ಟ್ರಾವೆಲ್. ಸಿ, ಅನ್ಪ್ಲಾನ್ ಟ್ರಾವೆಲ್ ಅಂದಾಗ ಸ್ವಲ್ಪ ಕಷ್ಟನೇ, ನೀವು ಪ್ಲ್ಯಾನ್ ಮಾಡ್ಕೊಂಡಿರೋದಿಲ್ಲ, ಬಟ್ ಏನೋ ಒಂದು ರೀತಿಯಲ್ಲಿ ನಿಮಗೆ ಪ್ಲ್ಯಾನಿಂಗ್ ಆಗಿಬಿಡತ್ತೆ ಟ್ರಾವೆಲ್ ಮಾಡಲೇಬೇಕು ಅಂತ. ವೃಶ್ಚಿಕ ರಾಶಿಯವರಿಗೆ 2ನೇ ಮನೆ ಮತ್ತು 5ನೇ ಮನೆ ಒಂದು ಅಧಿಪತ್ಯ, ಬಟ್ ಗೋಚರ ಆಗ್ತಾರಂಥದ್ದು ಅಂದರೆ ಟ್ರಾನ್ಸಿಟ್ ಆಗ್ತಾರಂಥದ್ದು 8ನೇ ಮನೆಗೆ. ಒಂದು ರೀತಿಯಲ್ಲಿ ಒಂದು ನಿಧಿ ಭಾಗ್ಯಸ್ಥಾನ ಅಂತಲೇ ಹೇಳ್ಬೋದು. ಒಂಥರ ಗೋಚರ ಅಂದರೆ ವೆಲ್ತ್ ಕ್ರಿಯೇಷನ್ ಅಂತ ಬರುತ್ತೆ. 8ನೇ ಮನೆ ಒಂದು ರೀತಿಯಲ್ಲಿ ಭಾಗ್ಯ, ಒಂಥರ ಏನೋ ನಿಮಗೆ ಕಾಣದೇ ಇರುವಂಥ ಒಂದು ಭಾಗ್ಯ ಬರುವಂಥದ್ದು. ಆದರೆ ಇಲ್ಲಿ ಬರ್ತಿರುವಂಥದ್ದು ಈ ಗುರುವಿನ ಒಂದು ಟ್ರಾನ್ಸಿಟ್ ನಿಮಗೆ ಹೊಸ ಕೆಲಸದ ಒಂದು ಆಪರ್ಚುನಿಟಿ. ಅಂದ್ಕೊಂಡಿರಲಿಲ್ಲ ಮ್ಯಾಮ್ ನಾನು ಚೇಂಜ್ ಮಾಡ್ತೀನಿ ಅಂತ. ಎಷ್ಟೋ ಜನ ನಾನು ಅಂತ ಕನ್ಸಲ್ಟೇಷನ್ ತೊಗೊಂಡ್ರೆ ಹೇಳ್ತಿರ್ತಾರೆ, ಮ್ಯಾಮ್ ನಾನು ಜಾಬ್ ಟ್ರೈ ಮಾಡ್ತಿದ್ದೀನಿ, ಬೇರೆ ಕೆಲಸಕ್ಕೆ ಹುಡುಕ್ತಾ ಇದ್ದೀನಿ, ಸಿಗುತ್ತಾ ಅಂತೆಲ್ಲ ಹೇಳಿ. ಅಂಥವ್ರಿಗೆ ನಾನು ಹೇಳಿರ್ತೀನಿ, ನೀವು ಆದಷ್ಟು ಮೇ ಆದಮೇಲೆ ಅಥವಾ ಜೂನ್ ಆದಮೇಲೆ ಪ್ರಯತ್ನ ಮಾಡಿ, ನಿಮಗೆ ಜಾಬ್ ಆಪರ್ಚುನಿಟಿ ಆಗುತ್ತೆ ಅಂತ ಹೇಳಿ. ಸೊ ಅದೇ ರೀತಿಯಲ್ಲಿ ಒಳ್ಳೆ ಅವಕಾಶಗಳು ಸಿಗುತ್ತೆ. ಧನಸ್ಸು ರಾಶಿಯವರಿಗೆ 1 ಮತ್ತು 4ನೇ ಮನೆ ಒಂದು ರೀತಿಯಲ್ಲಿ ಮನೆ ಕಟ್ಟುವಂತಹ ಯೋಗ. ಆಲ್ರೆಡಿ ಯಾವುದಾದ್ರೂ ಮನೆ ಕಟ್ಟಕ್ಕೆ ಪ್ರಾರಂಭ ಮಾಡಿದ್ದೀವಿ ಮೇಡಮ್, ಚೆನ್ನಾಗಿ ನಡೆಯುತ್ತೆ ಮ್ಯಾಮ್, ನಿಲ್ಲಿಸ್ಬಿಟ್ಟಿದ್ದೀವಿ, ನೀವು ಮತ್ತೆ ಪುನರಾರಂಭ ಮಾಡ್ಬೋದು, ಒಳ್ಳೆ ಸಮಯ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಕಾಣ್ತಿರುವಂಥದ್ದು 7ನೇ ಮನೆ ಒಂದು ಅಧಿಪತ್ಯ. ಸೊ ಯಾವುದಾದ್ರೂ ಒಂದು ಲೋನ್ ಅಥವಾ ಯಾರಾದರೂ ಸಹಾಯದಿಂದ ನೀವು ಮನೆ ಆಗಲಿ ಅಥವಾ ಏನೋ ಒಂದು ಪ್ರಾಪರ್ಟಿ ಖರೀದಿ ಆಗಲಿ ನಿಮಗೆ ಒಳ್ಳೆಯ ಒಂದು ಭಾಗ್ಯ ತೋರಿಸ್ತಾ ಇದೆ. ಮಕರ ರಾಶಿಯವರಿಗೆ 12ನೇ ಮನೆ ಮತ್ತು 3ನೇ ಮನೆ ಅಧಿಪತ್ಯ ಇದ್ದು ಸಹ 6ನೇ ಮನೆ ಫೋಕಸ್, ಅಂದರೆ 6ನೇ ಮನೆಗೆ ಟ್ರಾನ್ಸಿಟ್ ಆಗ್ತಿರೋಂಥದ್ದು, ಇದು ಸಹ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆದರೆ ಅನ್ಎಕ್ಸ್ಪೆಕ್ಟೆಡ್ ವೆಲ್ತ್ ಕೊಡ್ತಿದೆ. ಇಲ್ಲಿ ಶತ್ರು ಸ್ಥಾನವಾಗಿದ್ರು 6ನೇ ಮನೆ ಏನೋ ಒಂದು ಲೋನ್ಗಳು ಕ್ರಿಯೇಟ್ ಮಾಡಬೇಕು ಅಥವಾ ಲೋನ್ ತೊಗೊಳ್ತೀರಾ, ಲೋನ್ಸ್ ಆಗುತ್ತೆ ನಿಮಗೆ. ಏನಾದರೂ ಲೋನ್ ಅಪ್ಲೈ ಮಾಡಿದರೆ ಬ್ಯಾಂಕ್ ಲೋನ್ ಇರ್ಬೋದು, ಯಾರತ್ತಾದ್ರೂ ಸಾಲ ಕೇಳುವಂಥದ್ದು ಇರ್ಬೋದು, ಇದ್ರೂ ಕೂಡ ಸಿಗುತ್ತೆ. ಆದರೆ ಸಮಸ್ಯೆ ಏನಾಗುತ್ತೆ ಅಂದರೆ ಅವರೆಲ್ಲ ನಿಮಗೆ ಒಂಥರ ಶತ್ರುಗಳಾಗ್ಬಿಡ್ತಾರೆ. ಆಲ್ರೆಡಿ ಲೋನಲ್ಲಿರೋರು ತುಂಬ ಕೇರ್ಫುಲ್ ಆಗಿರಿ, ಡಿಫಾಲ್ಟ್ ಆಗುವಂಥದ್ದು, ಲೀಗಲ್ ನೋಟಿಸ್ ಕ್ರಿಯೇಟ್ ಆಗುವಂಥ ಚಾನ್ಸಸ್ಸು. ಕುಂಭರಾಶಿಯವರಿಗೆ 11ನೇ ಮನೆ ಮತ್ತು 2ನೇ ಮನೆ ಒಂದು ಅಧಿಪತ್ಯ ತೋರಿಸ್ತಾ ಇದೆ, ಬಟ್ ಟ್ರಾನ್ಸಿಟ್ ಆಗ್ತಾರಂಥದ್ದು 5ನೇ ಮನೆಗೆ, ಇದು ಸಹ ಅಷ್ಟೇ. ತುಂಬ ಜನ ಕುಂಭರಾಶಿಯವರು ಈಗ ಆಲ್ರೆಡಿ ನಾವು ತುಂಬ ಭಯ ಆಗ್ತಿತ್ತು ಮ್ಯಾಮ್, ಇಷ್ಟು ದಿನ ಏನಾಯಿತು, ಶನೇಶ್ವರನ ಒಂದು ನನ್ನ ಸ್ವಂತ ಮನೇಲಿತ್ತು, ಈಗ ಆಲ್ರೆಡಿ ಮೀನಕ್ಕೆ ಮೂವ್ ಆಗಿದೆ. ಸೊ ಮೀನಕ್ಕೆ ಮೂವ್ ಆಗಿದ್ರು ಸಹ ನಿಮ್ಮ ಸಾಡೆ ಸಾತಿ ಕಂಪ್ಲೀಟ್ ಆಗಿಲ್ಲ ಅಂತ ಒಳ್ಳೆ ಸಮಯ ಅಲ್ಲ. ಬಟ್ ನಿಮಗೆ ಒಂದು ರೀತಿಯಲ್ಲಿ ಹೊಸ ಚಾನ್ಸಸ್, ಹೊಸ ಆಪರ್ಚುನಿಟಿ, ಹೊಸದಾಗಿ ಗ್ರೋತ್ ಆಗುವಂಥ ಚಾನ್ಸಸ್ ಜಾಸ್ತಿ ತೋರಿಸ್ತಾ ಇದೆ. ಮೀನರಾಶಿಯವರಿಗೆ 10ನೇ ಮನೆ ಮತ್ತು 1ನೇ ಮನೆ ಒಂದು ಅಧಿಪತ್ಯ ಇದ್ದು ಸಹ 4ನೇ ಮನೆ ಫಾಸ್ಟ್ ಥಿಂಕಿಂಗ್. ಸೊ ಸೇಮ್ ನಿಮ್ಮ ಗುರುಗಳ ಒಂದು ಅಧಿಪತ್ಯ ಇರುವಂತಹ ರಾಶಿನೇ ಅಲ್ವಾ ಮೀನರಾಶಿ. ಸೊ ಹೇಗೆ ಅದು ಅತಿಚಾರದಲ್ಲಿದೆ, ಅದೇ ರೀತಿಯಲ್ಲಿ ನಿಮ್ಮ ಥಿಂಕಿಂಗ್, ನಿಮ್ಮ ಆಲೋಚನೆಗಳು ತುಂಬ ಫಾಸ್ಟ್ ಆಗುತ್ತೆ. ಸೊ ನಿಮಗೂ ಸಹ ಒಂದು ಒಳ್ಳೆಯ ಆಪರ್ಚುನಿಟೀಸು ಹೆಚ್ಚಾಗಿ ಕಾಣುತ್ತೆ. ಪರಿಹಾರವಾಗಿ ನಾನು ಏನು ಹೇಳ್ಬೋದು, ಎಲ್ಲ ರಾಶಿಯವ್ರಿಗೂ ನಾನು ಒಂದೊಂದೇ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಈ ರೀತಿಯಾದ ಒಂದು ಸಿಟ್ರಿನ್ ಅಂತ ಹೇಳಿ ಈ ರೀತಿಯಾದ ಒಂದು ಬ್ರೇಸ್ಲೆಟ್ ಸಿಗುತ್ತೆ ನಿಮಗೆ, ಸಿಟ್ರಿನ್ ಅಥವಾ ಎಲ್ಲೋ ಅವೆಂಚರ್ ಅಂತ ಹೇಳಿ ಸಿಗುತ್ತೆ. ಎಲ್ಲ ರೀತಿಯಲ್ಲಿ ನಾನು ಪ್ಯೂರಿಫಿಕೇಷನ್ ಮಾಡಿರೋವಂಥದ್ದು ನಿಮಗೆ ತುಂಬ ಅನುಕೂಲ ಆಗುವಂಥದ್ದು. ನಾನು ಹೇಳ್ತಿರೋಂಗೆ ವೆಲ್ತ್, ಪ್ರಾಸ್ಪರಿಟಿ, ಲಕ್ ಇವೆಲ್ಲ ನಿಮಗೆ ತುಂಬ ಆಪರ್ಚುನಿಟೀಸ್ ಚೆನ್ನಾಗಿ ಸಿಗುತ್ತೆ. ಆದಷ್ಟು ಈ ಒಂದು ಬ್ರೇಸ್ಲೆಟ್ ಇರ್ಬೋದು, ಬಟ್ ನಿಮ್ಮ ಒಂದು ಜಾತಕಗಳನ್ನ ಅನಾಲಿಸಿಸ್ ಮಾಡಿಸ್ಕೊಳ್ಳಿ. ಆವಾಗಲೇ ನಿಮಗೆ ಅದರಿಂದ ಏನು ಸಮಸ್ಯೆ ಇದೆ, ಯಾವ ರೀತಿಯಾದ ಪರಿಹಾರ ಮಾಡ್ಕೊಳ್ಬೋದು ಅನ್ನೋದು ನಿಮ್ಗೆ ಎಕ್ಸಾಕ್ಟ್ ಗೊತ್ತಾಗುತ್ತೆ. ಜನರಿಕ್ ಆಗಿ ಮೇಡಮ್ ನಾನು ಇದು ತೊಗೊಂಡ್ರೆ ಒಳ್ಳೇದಾಗುತ್ತಾ? ಖಂಡಿತ ಇದನ್ನು ನೀವು ಹಾಕೊಳ್ಬಹುದು. ಹೆಣ್ಣು ಮಕ್ಕಳಾದ್ರೆ ಲೆಫ್ಟ್ ಹ್ಯಾಂಡ್, ಗಂಡು ಮಕ್ಕಳಾದ್ರೆ ರೈಟ್ ಹ್ಯಾಂಡ್ ಹಾಕ್ಕೊಳ್ಳಿ, ತುಂಬ ಒಳ್ಳೆ ಅನುಕೂಲ ಆಗುತ್ತೆ. ಈ ಒಂದು ಅತಿಚಾರದ ಗುರುಗಳ ಒಂದು ಟ್ರಾನ್ಸಿಟಲ್ಲಿ ಹೆಚ್ಚಾಗಿ ಗುರುಗಳ ಆರಾಧನೆ ಮಾಡಿ. ಗುರುಗಳ ಒಂದು ಮೂಲ ಮಂತ್ರ ಓಂ ಗ್ರಾಂ ಗ್ರೀಂ ಗ್ರಾಂ ಸಹ ಗುರವೇ ನಮಃ, ಇದನ್ನು ಹೇಳ್ಕೊಳ್ಳಿ. ತುಂಬ ಒಳ್ಳೆ ರೀತಿಯಲ್ಲಿ ಅನುಕೂಲ ಆಗಲಿ. ಗುರುಗಳ ಅನುಗ್ರಹ ನಿಮಗೆ ಯಾವಾಗಲೂ ಸಿಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತಾ ಈ ಒಂದು ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.